ಎಲ್ಲಾರ್ಗೂ ನಮಸ್ಕಾರ ಎಲ್ಲಾರು ಸೋಷಿಯಲ್ ಮೀಡಿಯಾದಾಗ ನ್ಯೂಸ್ ನ್ಯೂಸ್ನಾಗ ನೋಡಿರ್ತೀರಿ ಮುಕ್ಳೆಪ್ಪ ಲವ್ ಜಿಹಾದ್ ಮುಕ್ಳೆಪ್ಪ ಲವ್ ಜಿಹಾದ್ ಅಂತ ಹೇಳಿ ನಾ ಯಾವ್ದೋ ತರದ ಲವ್ ಜಿಹಾದ್ ಮಾಡಿಲ್ಲ ನಾವ್ ಇಬ್ರು ಇಷ್ಟಪಟ್ಟ ಮದ್ವಿ ಆಗಿದ್ದೈತಿ ಮತ್ ನಾವ್ ಯಾವ್ದೇ ತರದ ಮತಾಂತರ ಮಾಡ್ಕೊಂಡಿಲ್ಲ ಇವ್ರು ಯಾವ ಧರ್ಮದೊಳಗ ಹುಟ್ಟ್ಯಾರಲ್ಲ ಅದ ಧರ್ಮದೊಳಗ ಹೋಗ್ತಾರ ಕಡೆ ತನ್ಕು ನಾ ಯಾವ ಧರ್ಮದೊಳಗ ಹುಟ್ಟೇನಲ್ಲ ನಾನು ಕಡೆ ತನಕ ಅದ ಧರ್ಮದೊಳಗ ಹೋಗ್ತೇನೆ ಯಾವ್ದೇ ತರ ಮತಾಂತರ ಮಾಡುದಿಲ್ಲ ಮತ್ ನಮ್ಮ ಕಲಾವಿದ್ರೊಳಗ ಜಾತಿ ಧರ್ಮ ಯಾವ್ದು ತರಾಕ್ ಹೋಗ್ಬೇಡ್ರಿ ನಾ ಕರ್ನಾಟಕ ಒಳಗೆ ಹುಟ್ಟೇನ ನಾನು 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 ಒಬ್ಬ ಕನ್ನಡಿಗನ ನಾನು ಒಬ್ಬ ಹಿಂದೂನ ಹೆಮ್ಮೆ ಅಂತ ಹೇಳ್ಕೊತೀನಿ ನಾನು ಕನ್ನಡಿಗ ಹಿಂದೂ ಅಂತ ಹೇಳಿ ಮತ್ತೆ ಥರ ತರ ಕಿರಿಕಿರಿ ಮಾಡೋದು ಯಾವುದೇ ತರ ಇದು ವಿಡಿಯೋಸ್ ಮಾಡಿ ಹಾಕೋದು ಯಾರು ಮಾಡಕ್ಕೆ ಹೋಗ್ಬೇಡ್ರಿ ನಮ್ಗೆ ಬದಕಾಕ್ ಬಿಡ್ರಿ ಅಂತ ಹೇಳಿ ಕೇಳ್ಕೊತೇನಿ ಇಷ್ಟ ನಾ ಮತ್ತೇನಿಲ್ಲ ಧನ್ಯವಾದಗಳು ನಾನು ಅದ ಕೇಳ್ಕೊತೀನಿ ಫ್ರೆಂಡ್ಸ್ ನಾ ಹಿಂದೂ ಆಗೇ ಅದೇನ್ರಿ ಇವ್ರ ಕನ್ವರ್ಟ್ ಮಾಡುದು ಲವ್ ಜಿಯಾದ್ ಇದೆಲ್ಲ ಸುಳ್ಳು ಸುದ್ದಿ ಹಬ್ಸಾತಾರ ನೀವೇನು ನಂಬಾಕ್ ಹೋಗ್ಬೇಡ್ರಿ ಮೊದ್ಲಿನ ಮುಕ್ಳಪನ್ ಹೆಂಗ್ ನೋಡಿದ್ರಿ ಈಗ ಮುಕ್ಳಪನ್ ಹಂಗ ನೋಡ್ರಿ ನಿಮ್ಗೆ ಕೈ ಮುಗುದ್ ಕೇಳ್ಕೊತೀನಿ ನಮಗ್ ಬರ್ಕಾಕ್ ಬಿಡ್ರಿ ನಾವಿಬ್ರು ಒಪ್ಪಿ ಮದ್ವಿಯಾಗಿವಿ ಯಾರ್ ಮೈಂಡ್ ವಾಶ್ ಯಾರ್ ಫೋರ್ಸ್ ಏನು ಮಾಡಿಲ್ಲರಿ ಏನೇನು ಮಾಡಿಲ್ಲ ಸುಮ್ಮನೆ ಸುಳ್ ಸುಳ್ ಸುದ್ದಿ ಹಬ್ಸಾತಾರ ನೀವೇನು ನಂಬಕ್ ಹೋಗ್ಬೇಡ್ರಿ ಸ್ವತಃ ನಾವೇ ಇಬ್ರು ಗಂಡ ಹಿಂದಿ ಕುಂತ ಹೇಳತ್ತೇವಿ ಇಬ್ರು ಪ್ರೀತಿಸಿ ಮದ್ವಿ ಆಗಿವಿ ಮೂರ್ ವರ್ಷ ಪ್ರೀತಿಸಿ ಮದ್ವಿ ಆಗಿವಿ ಧನ್ಯವಾದಗಳು